ಹಂಗಾರೆ ಇಲ್ಲಿ ಕನ್ನಡ ಬೆಳಿಬೇಕಾದ್ರೆ ಏನು ಮಾಡಬೇಕಪ್ಪ ಅನ್ನುವಂಥ ಒಂದು ವಿಚಾರಗಳನ್ನು ಹೇಳ್ತಾರೆ. ರೈಲ್ವೆ ಇಲಾಖೆ, ಅಂಚೆ ಇಲಾಖೆ, ತಂತಿ ಇಲಾಖೆಗಳು ಪ್ರಾದೇಶಿಕ ಭಾಷೆಗಳ ಮೇಲೆ ಸಾಕಷ್ಟು ಮಲತಾಯಿ ಧೋರಣೆ. ಇವತ್ತು ನೋಡ್ರಿ, ರೈಲ್ವೆ, ಅವು ಅಂಚೆ ಇಲಾಖೆ, ಅವು ಪೋಸ್ಟ್ ಆಫೀಸ್ ಅಂತೇವೆ, ಆಮೇಲೆ ತಂತಿ ಇಲಾಖೆ, ಇಂಥವೆಲ್ಲ ದೂರವಾಣಿ ಇಂಥವೆಲ್ಲ ಏನದಾವ ಇವತ್ತು ಇಂಗ್ಲೀಷ್ ಭಾಷೆಯೊಳಗೆ ಅಲ್ಲಿ. ಆಮೇಲೆ ಬ್ಯಾಂಕ್ ಕಾಗದ ಪತ್ರಗಳೆಲ್ಲ ಅದಾವೆ. ಇವೆಲ್ಲ ಕಾಗದ ಪತ್ರಗಳು ಇವತ್ತು ನೋಡಿರಿ, ನಮ್ಮ ಕರ್ನಾಟಕದಿರುವಂಥ ಕೆಲವೊಂದು ಎಂಥದೇ ರಾಷ್ಟ್ರೀಕೃತ ಬ್ಯಾಂಕ್ ಆಗಲಿ, ಅದು ಸಿಂಡಿಕೇಟ್ ಇರ್ಬೋದು, ಭಾರತೀಯ ಸ್ಟೇಟ್ ಬ್ಯಾಂಕ್ ಇರ್ಬೋದು, ಇಲ್ಲೆಲ್ಲ ನಾವು ಹೋದ್ರೆ ಕನ್ನಡ ಬರೋರು ವ್ಯವಹಾರ ಮಾಡ್ದಂಗನ. ಈಗ ಕನ್ನಡ ಯಾರಿಗೆ ಬರೋದಿಲ್ಲ ಅವ್ರು ಬ್ಯಾಂಕಿಗೆ ಹೋದಂಗೆ. ಯಾಕಂದ್ರೆ ಒಂದು ಒಂದು ಫಾರ್ಮ್, ಒಂದು ಅರ್ಜಿ ತುಂಬಾಕೆ ಬರೋದಿಲ್ಲ, ಒಂದು ನಮೂನೆ ಫಾರ್ಮ್ ತುಂಬಾಕೆ ಬರೋದಿಲ್ಲ, ಅವೆಲ್ಲ ಇರೋದು ಇಂಗ್ಲೀಷ್ನೊಳಗೆ. ಅಲ್ಲಿ ಅಧಿಕಾರಿ ಕೂಡ ಅಲ್ಲಿ ಇದ್ದಂಥ ಬ್ಯಾಂಕ್ ಕೆಲಸಗಾರ ಏನೇನೋ ಟುಸ್ಸು ಪುಸ್ಸು ಅಂದ್ಬಿಡ್ತಾನೆ. ಹಿಂಗಾಗಿ ಇವ್ರು ಏನೂ ತಿಳಿಯೋದಿಲ್ಲ. ಪಾಪ ಇವರು ದುಡ್ದಂಥ ರೊಕ್ಕ 5,000 ತೆಗೆಯೋದು ಹೋಗಿ 6,000 ಬರೋದು, 5,000 ತೊಗೊಂಡು 1,000 ಎಲ್ಲೋ ನಡಕ ಹಾಳಾಗಿ ಮತ್ತು ಈ ರೀತಿ ಇಂಥ ಪರಿಸ್ಥಿತಿ ಆಗಿಬಿಟ್ಟಿದಾವ. ಅದಕ್ಕೆ ಸಾಕಷ್ಟು ಉದಾಹರಣೆಗಳನ್ನು ನಾವು ಇವತ್ತು ನೋಡ್ತಾ ಇದ್ದೇವೆ. ಬ್ಯಾಂಕುಗಳು ಹೀಗೆ ಕೇಂದ್ರಾಡಳಿತದ ಯಾವ ಸಂಸ್ಥೆಗಳಿಗೆ ಹೋದರೂ ನಾವು ಪರದೇಶಿಗಳೆಂಬ ಭಾವನೆ ಬರುತ್ತದೆ, ಹೌದಿಲ್ಲ? ಅದಕ್ಕೆ ಪರದೇಶಿಗಳ ಎಲ್ಲಿ ಬಂದವಪ್ಪ ಇವು, ಕರ್ನಾಟಕನೇ ಇದು, ಕನ್ನಡ ರಾಜ್ಯನೇ ಇದು ಅನ್ನುವಂಥ ವಿಚಾರವನ್ನು ಅಭಿಮಾನ ಬೇಕು, ಅಭಿಮಾನ. ಅದಕ್ಕೊಂದು ಉದಾಹರಣೆ ಹೇಳ್ತಾನೆ. ನೀವು ಸರ್ ಮಿರ್ಜಾ ಇಸ್ಮಾಯಿಲ್ ದಿವಾನ್ರು, ವಿಶ್ವೇಶ್ವರಯ್ಯನವ್ರು ಮೈಸೂರು ಅರಸ ಕಾಲದೊಳಗೆ ದಿವಾನ್ರಾದಂಥ ಮಿರ್ಜಾ ಇಸ್ಮಾಯಿಲ್ರ ಒಂದು ವಿಚಾರವನ್ನು ನೋಡಿರ್ಬೋದು. ಅವರು ಅವಾಗ ಮೈಸೂರು ರಾಜ್ಯ ಅಂತಿತ್ತು, ಕರ್ನಾಟಕ ರಾಜ್ಯ ಅಂತ ಇನ್ನೂ ನಾಮಕರಣ ಆಗಿರ್ಕಿಲ್ಲ. ಆವಾಗ ಅವ್ರು ಎಷ್ಟು ಅಭಿಮಾನ ಅಂತಂದ್ರೆ, ಅವರು ಮುಂಜಾನೆ ಹಲ್ಲು ತಿಕ್ಕಾಗ ಬಳಸೋ ಹಲ್ಪುಡಿ ಮೈಸೂರು ಹಲ್ಪುಡಿ, ಮೈಸೂರು ಟೂತ್ ಪೌಡ್ರು, ಆಮೇಲೆ ಮೈಸೂರು ಟೂತ್ ಬ್ರಷ್ ಅದೆಲ್ಲ, ಆಮೇಲೆ Mysore sandal soap, Mysore sandal powder ನೋಡಿರಿ, ಎಲ್ಲ ಮೈಸೂರು ಮೈಸೂರು ಟವಲ್ಲು ಇವೆಲ್ಲ. ಅಂದ್ರೆ ನಮ್ಮ ದೇಶದೊಳಗೆ ನಮ್ಮದೇ ಆದಂಥ ವಸ್ತುಗಳ ಬಳಕೆ. ಒಂದು ವಿಚಾರ ಮಾಡೋಣ ಇವತ್ತು. ಇವತ್ತು ಕೊರೋನಾ ಬಂದತಿ, ಚೀನಾ ದೇಶದಿಂದ ಐತಿ, ಚೀನಾದವ್ರು ಕಳ್ಸಿದಾರ ಅಂತ ಈಕಾರ. ನಾವೆಲ್ಲ ಉಪಯೋಗ ಮಾಡುವ ಮೊಬೈಲ್ ಇವೆಲ್ಲ ಚೀನಾ ಪ್ರಾಡಕ್ಟ್, ಚೀನಾ ತಯಾರಾದಂಥ ಒಂದು ವಿಚಾರ ಮಾಡಿಕೊಡ್ರಿ. ಮೊದಲಿಂದಲೂ ನಾವು ದೇಶೀಯ ವಸ್ತುಗಳನ್ನು ಬಳಸ್ಕೊಂತ ಬಂದಿದ್ರೆ ಇಂಥ ಮಖ ಮುಚ್ಕೊಂಡು ಅಡ್ಡಾಡುವಂಥ ಪರಿಸ್ಥಿತಿ ಬರ್ತಿತ್ತೇನ ಅನ್ನೋದನ್ನ ವಿಚಾರ ಮಾಡ್ಕೋಬೇಕು ನಾವು. ಇಲ್ಲ, ಯಾಕಂದ್ರೆ ನಾವು ಬೇರೆ ದೇಶದ ವಸ್ತುಗಳನ್ನು ಖರೀದಿ ಮಾಡಲಿಲ್ಲ ಅಂತಂದ್ರೆ ಈ ಚೀನಾ ನಾವೇನಾಗ್ತದೆ, ಸಹಜವಾಗಿ ಗಟ್ಟಿಮುಟ್ಟಾಗಿರ್ತಿದ್ದು. ಅದಕ್ಕೆ ನಾ ಹೇಳ್ತಾನೆ ನೋಡ್ರಿ, ನಮ್ಮ ಪ್ರಾಚೀನ ಕಾಲದ ಜನಾಂಗ, ನಮ್ಮ ಅಜ್ಜ ಮುತ್ತಜ್ಜ ನೋಡ್ರಿ, ಅವಾಗ ಮೊಬೈಲ್ ಇರಲಿಲ್ಲ, TV ಇರಲಿಲ್ಲ, ಏನೇ ಇರಲಿಲ್ಲ, ಕರೋನಾ ಇರಲಿಲ್ಲ, ಮರೋನಾ ಇರಲಿಲ್ಲ, ಯಾವುದೂ ಇರಲಿಲ್ಲ, ಆರಾಮಿದ್ರು ಅವ್ರು. ಎಂದಾರ ಮುಖ ಮುಚ್ಕೊಂಡು ಅಡ್ಡಾಡ್ರೇನು ಅವ್ರು? ಹಾಂ, ಇಲ್ಲ. ಅಂದು ಅಷ್ಟು ಇಷ್ಟು ಈ ರೀತಿ ಎಲ್ಲನ ವಿಚಾರ ಮಾಡ್ಬೇಕಾಗ್ತದೆ. ಇದು ನಮಗೆ ಹಾಸ್ಯವಾಗಿ ಕಂಡರೂ ಕೂಡ ಎಷ್ಟು ಅರ್ಥಗರ್ಭಿತವಾಗೈತಿ ಅನ್ನುವಂಥದ್ದು. ಹಂಗೆ ಮಿರ್ಜಾ ಇಸ್ಮಾಯಿಲ್ರು ಏನು ಮಾಡ್ತಿದ್ರು, ಬರೀ ದೇಶೀಯ ವಸ್ತುಗಳನ್ನೇ ಬಳಸ್ತಿದ್ರು ಅವರು.
ಅವಾಗ ದಿವಾನರವರು, ದಿವಾನ್ ಅಂದ್ರೆ ಈಗಿನ ಸಂಸದ, ಹಿಂಗೆ ಇಂದಿನ ಸಂಸದರು ಶಾಸಕರು ನಮ್ಮ ದೇಶೀಯ ವಸ್ತುಗಳನ್ನು ಬಳಸ್ರಿ ಅನ್ನುವಂಥ ಕಟ್ಟುನಿಟ್ಟಿನ ಒಂದು ಕ್ರಮವನ್ನು ತಕ್ಕೊಂಡ್ರೆ ನೋಡ್ರಿ ಇಲ್ಲಿ ಏನಾಗ್ತೈತಪ್ಪ ಅಂದ್ರೆ ಇದಕ್ಕೆ ಯಾವುದೇ ವಸ್ತು ಕಚ್ಚಾ ವಸ್ತು ನಮ್ಮ ದೇಶದೊಳಗೆ ಬೆಳಿತಾವೆ. ಈಗ ಉದಾಹರಣೆ ಹೇಳ್ತೇನೆ ನಿಮಗೆ, ಹತ್ತಿಯನ್ನು ನಾವು ಬೆಳಿತೇವೆ, ಕರ್ನಾಟಕದವರೇ ಹೆಚ್ಚು ಬೆಳಿತೇವೆ ಕಾಟನ್, ಹೌದಿಲ್ಲ? ಹತ್ತಿ ನಾವು ಬೆಳಿತೇವೆ, ಹತ್ತಿ ಬೀಜ ಬಿತ್ತೇವೆ, ಬೆಳವಲು ಪ್ರದೇಶ ಭಾಳ. ಆದ್ರೆ ಇದನ್ನು ಸ್ವಲ್ಪ ಆಧುನೀಕರಣ ಮಾಡಿ ಮಾಡಿಫೈ ಮಾಡಿ ಇದಕ್ಕೆ ಏನೆಲ್ಲ ರೇಷ್ಮೆ ಸಿಲ್ಕ್ ಸಾರಿ ಹಂಗೆ ಹಿಂಗೆ ಅಂತ ಏನೋ ಇಟ್ಕ್ಯಾರ ಕಾರ್ಖಾನೆ ಎಲ್ಲ ಪಾಶ್ಚಾತ್ಯವರು. ಅದಕ್ಕೊಂದು ಉದಾಹರಣೆ ನೀವು ಓದ್ಕೊಂಡಿದ್ರೆ ವಾಲ್ಫರೈ ತಂದ ಅಭಿವೃದ್ಧಿ ದುರಂತವನ್ನು ಓದ್ಕೊಳ್ರಿ. ಕಾರ್ವೆಲ್ ಮಾರ್ಷ್ ಬ್ರಿಟಿಷ್ ಅಧಿಕಾರಿ ಅವ, ಹೌದಿಲ್ಲ? ತಮಿಳುನಾಡಿನ ಪ್ರದೇಶದೊಳಗೆ, ಹೌದಿಲ್ಲ? ತಮಿಳುನಾಡು, ಹೌದಾ? ಇಲ್ಲಿ ಬಂದಂಥ ಬ್ರಿಟಿಷ್ ಅಧಿಕಾರಿ ಬಂದಾನ, ಬೇರೆ ದೇಶದಾಗ ಬಂದಾನ, ಹೌದಾ? ನಮ್ಮ ಪಕ್ಕದ ರಾಜ್ಯ ತಮಿಳುನಾಡು. ಸರಿ, ಹಿಂಗೆ ಏನಾಗತೈತಿ ಅಂತಂದ್ರೆ ಬೇರೆದವರು ನಮ್ಮ ಕಚ್ಚಾ ವಸ್ತು ಉಪಯೋಗ ಮಾಡಿಕೊಂಡು ಇಲ್ಲಿ ಬಂದು ಕಾರ್ಖಾನೆ ತಯಾರು ಮಾಡಿ ಇಲ್ಲಿ ಹವಾಮಾನ ಎಲ್ಲ ಕೆಡಿಸಿ ನಮ್ಮನ್ನೆಲ್ಲ ರೋಗಿಗಳನ್ನು ಮಾಡಿ ಅದಕ್ಕೆ made in Japan, made in China, made in America ಅಂತ ಹಚ್ಚಿ ಒತ್ತಿ ಇದಕ್ಕೆ ಕೆಲಸ ಮಾಡೋರು ಯಾರು? ನಾವು. ಅವ್ರು ತೋದು 10 ರೂಪಾಯಿ ಲಾಭ, ನಮಗೆ ಸಿಗೋದು 1 ರೂಪಾಯಿ ಪಗಾರ. ನಾವು ಪಗಾರ, ಅವರ ಅರಸರು, ನಾವು ಆಳ್ರು. ಇಂಥ ಒಂದು ವ್ಯವಸ್ಥೆ ಇರುವುದರಿಂದ ಮತ್ತಷ್ಟು ಏನಾಗತ್ತಪ್ಪ ಅಂತಂದ್ರೆ ನಮ್ಮ ಜನರಾಗಲಿ, ನಮ್ಮ ಜನರ ಆರ್ಥಿಕ ಸ್ಥಿತಿಯಾಗಲಿ, ಆರೋಗ್ಯದ ಸ್ಥಿತಿಯಾಗಲಿ, ಶೈಕ್ಷಣಿಕ ಸ್ಥಿತಿಯಾಗಲಿ, ಸಾಮಾಜಿಕ ಸ್ಥಿತಿಯಾಗಲಿ, ಎಲ್ಲ ಕ್ಷೇತ್ರಗಳ ಮೇಲೆ ಇದೇನಾಗತೈತಿ, ದುಷ್ಪರಿಣಾಮವನ್ನು ಬೀರ್ತಾ ಇದೆ. ಒಂದಕ್ಕೊಂದು ಭಾಳ ಸಂಬಂಧ ಅದಾವ. ಈ ರೀತಿಯೊಳಗೆ ನಾವು ಕೂಡ ಇಲ್ಲಿ ವಿಚಾರ ಮಾಡಬೇಕು ಅಂತ ಹೇಳ್ತೇವೆ. ಅದಕ್ಕೆ ಇಲ್ಲಿ ತ್ರಿಭಾಷಾ ಸೂತ್ರವನ್ನು ನಾವು ಅಳವಡಿಸ್ಕೊಳ್ಬೇಕು ಅನ್ನುವಂಥ ಮಾತನ್ನು ಹೇಳ್ತಾರೆ. ಅದ ಯಾವುದಪ್ಪ ಅಂತಂದ್ರೆ ಒಂದು ಪ್ರಾದೇಶಿಕ ಭಾಷೆ ಹಿಂದಿ ಮತ್ತು ಇಂಗ್ಲೀಷ್ಗಳಲ್ಲಿ ಇರಬೇಕು ಅನ್ನುವಂಥ ತ್ರಿಭಾಷಾ ಸೂತ್ರ ಅನ್ನುವಂಥ. ಏನಪ್ಪ ಇದು? ಒಂದು ಅಲ್ಲಿ ಕಡ್ಡಾಯವಾಗಿ ಮೊದಲು ಏನಿರಬೇಕು? ಪ್ರಾದೇಶಿಕ ಭಾಷೆ ಇರಬೇಕು. ಪ್ರಾದೇಶಿಕ ಭಾಷೆ ಅಂದ್ರೆ ಏನಪ್ಪ ಅಂದ್ರೆ ಒಂದು ಪ್ರದೇಶ, ಆ ಪ್ರದೇಶ ಯಾವುದು? ಅದು ಕನ್ನಡನೋ, ಮಹಾರಾಷ್ಟ್ರನೋ, ತಮಿಳುನಾಡೋ, ಆಂಧ್ರ ಪ್ರದೇಶೋ, ಗುಜರಾತೋ, ಅಲ್ಲಿ ಯಾವ ಭಾಷೆ ಆ ಭಾಷೆ ಮೊದಲು ಮುಖ್ಯವಾಗಿ ಅದು ಇರ್ಬೇಕು. ಅದಿದ್ದು ಅದ್ರ ಜೊತೆಗೆ ಹಿಂದಿ ಇಂಗ್ಲೀಷ್ಗಳು ಇರಲಿ ಅಥವಾ ತನಗೆ ಬೇಕಾದಂಥ ಭಾಷೆಗಳನ್ನು ಇಟ್ಕೊಳ್ಳಿ, ಹೌದಲ್ರಿ? ಅದಕ್ಕೆ ಹಿಂಗಿದ್ದಾಗ ಭಾಷೆ ಬೆಳಿತೈತಿ ಅಂತ ಕೇಳಿ. ಇನ್ನು ಯಾವ ಭಾಷೆಯ ಹೇರಿಕೆಯು ಸರಿಯಲ್ಲ, ಭಾಷೆ ಕಡ್ಡಾಯವಾಗಿ ಕಲಿಬೇಕು ಅಂತ. ಈಗ ನೋಡ್ರಿ, ಕೆಲವು ದಿವಸಗಳಿಂದ ಹಿಂದಿ ಕಡ್ಡಾಯ ಅಂತ ಮಾಡಿದ್ರು ಪದವಿ ಹಂತದೊಳಗೆ ಅಂತ ಹೇಳ್ಕಾರ, ಹೌದಾ? ಅಥವಾ 1ರಿಂದ 5ನೇ ತರಗತಿ ಮಟ್ಟ ಇದು ಬೇಕು ಅಂತ ಹೇಳ್ಕಾರ. ಅದಕ್ಕೆ ಇವೆಲ್ಲ ಕಡ್ಡಾಯ ಮಾಡಬಾರ್ದು. ಆ ವ್ಯಕ್ತಿ ತನಗೆ ಯಾವ್ದನ್ನು ಬೇಕು ಕಡ್ಡಾಯ ಯಾವ್ದನ್ನು ಮಾಡಬೇಕು? ಪ್ರಾದೇಶಿಕ ಭಾಷೆ, ತನ್ನ ಮಾತೃಭಾಷೆ. ತನ್ನ ಮಾತೃಭಾಷೆಯನ್ನು ನಮಗೊಬ್ಬ ಏನು ಹೇಳಿದಾನಂತಂದ್ರೆ, ಮಾತೃಭಾಷೆ ಒಳಗೆ ಕಲಿತಂಥ ವಿದ್ಯೆ ಸರಿಯಾಗಿ ಜೀರ್ಣ ಆಕ್ಕೈತಿ. ಬೇರೆ ಭಾಷೆಯೊಳಗೆ ಕಲಿತಂಥ ವಿದ್ಯೆ ದೌಡ ನಮಗೆ ಪಚನ ಆಗುವುದಿಲ್ಲ ಅದು. ಯಾಕಂದ್ರೆ ಬೇರೆದಾದ ಅನ್ನುವಂಥ ವಿಚಾರವನ್ನು ನಾವು ಹೇಳ್ಬೇಕು. ಅದಕ್ಕೆ ಇಲ್ಲಿ ನಾವು ನಮ್ಮ ಮಾತೃಭಾಷೆಯನ್ನು ಕಲಿಬೇಕಾಗ್ತತಿ ಅನ್ನುವಂಥ ಮಾತನ್ನು ಹೇಳ್ಬೋದು. ನೋಡಿರಿ, ಯಾವುದೇ ಭಾಷೆಯ ಕಲಿಕೆಯನ್ನು ತಡೆಯುವುದು ಸರಿಯಲ್ಲ. ಆದರೆ ಇದರಲ್ಲಿ ಔಚಿತ್ಯದ ಒಂದು ಪ್ರಶ್ನೆ ಇದೆ. ಒಂದು ಘಟ್ಟದಿಂದ ಮುಂದಕ್ಕೆ ವಿದ್ಯಾರ್ಥಿಗಳು ತಮಗೆ ಬೇಕಾದ ಭಾಷೆಗಳನ್ನು ಆಯ್ದುಕೊಂಡು ಅಭ್ಯಾಸ ಮಾಡುವ ಅವಕಾಶಗಳಿರಬೇಕು. ಆ ಘಟ್ಟದವರೆಗೆ ಮಾತೃಭಾಷೆಯ ಹಾಗೂ ಪ್ರಾದೇಶಿಕ ಭಾಷೆಯ ಕಡ್ಡಾಯ ಶಿಕ್ಷಣ ಕೊಡುವುದು ಸರ್ಕಾರದ ಕರ್ತವ್ಯವಾಗಿರುತ್ತದೆ. ಅದಕ್ಕೆ ನಾವು ಹೇಳ್ತೇವೆ, ಇದೆಲ್ಲ ಮಾಡೋರು ಯಾರು? ಸರ್ಕಾರ. ಈಗ ಒಂದು ಉದಾಹರಣೆ, ಮತ್ತು ಸರ್ಕಾರ ಬೇಕೇನ್ರಿ ಅಂತ ಕೇಳ್ತೇವೆ. ಹೌದು, ಸರ್ಕಾರ ಇಲ್ದ ಆಗುದಿಲ್ಲ. ಯಾಕಂದ್ರೆ ರಾಜಕೀಯ ಇಂದಿನ ಧರ್ಮ. ಇಂದಿನ ಧರ್ಮ ಯಾವುದು? ರಾಜಕೀಯ, ಹೌದಿಲ್ಲ? ಅದಕ್ಕೆ ಆ ಸರ್ಕಾರದ ಶಾಸನ ನೋಡ್ರಿ, ನಾವು ನೋಡಿ ಸರ್ಕಾರ ಅಂದ್ರೆ ಏನು ನಾವು ಹೇಳ್ತೇವೆ, ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗ ಅಂತ ನಮಗೆ ಓದ್ತೇವಲ್ಲ, ಅದಕ್ಕೆ ಶಾಸನ ಮಾಡ್ತತಿ, ಅದನ್ನು ಕಾರ್ಯರೂಪಕ್ಕೆ ತರ್ತತಿ, ಸರಿ ತಪ್ಪುಗಳನ್ನು ಹೇಳ್ತತಿ ನ್ಯಾಯಾಂಗ, ಇಂಥವೆಲ್ಲ ವಿಚಾರ ನೋಡ್ತತಿ. ಅದಕ್ಕೆ ಇಲ್ಲಿ ಏನಾಗ್ತತಿಪ್ಪ ಅಂತಂತಂದ್ರೆ, ಸರ್ಕಾರ ಪ್ರಾದೇಶಿಕ ಮಾತೃಭಾಷೆಯನ್ನು, ಪ್ರಾದೇಶಿಕ ಭಾಷೆಯನ್ನು ಕಡ್ಡಾಯ ಕಲಿಬೇಕು ಅಂತ ಹೇಳ್ತೈತಿ. ಅದಕ್ಕೆ ಇದನ್ನು ಸರ್ಕಾರ ಕಡ್ಡಾಯವಾಗಿ ಇದನ್ನು ಮಾಡಬೇಕು. ಅಂತಹ ಶಿಕ್ಷಣ ಕ್ರಮವನ್ನು ರೂಪಿಸಬೇಕಾಗುತ್ತದೆ. ಸ್ಥಳೀಯ ಭಾಷೆಯನ್ನು ಕಲಿಯದೆ ಹೋದರೆ ಹೊರಗಿನಿಂದ ಬಂದವರು ದ್ವೀಪಜೀವಿಗಳಾಗಿ ಉಳಿಯಬೇಕಾಗುತ್ತದೆ. ಸ್ಥಳೀಯ ಭಾಷೆ ಇಲ್ಲಿ ಇರುವುದಿಲ್ಲ. ಸ್ಥಳೀಯ ಭಾಷೆ ಬರಲಿಲ್ಲ ಅಂತಂದ್ರೆ ಅಲ್ಲಿ ತನಕ ಅಂತ ನಾವು ಕಲಿತು ವಿಚಾರ ಮಾಡಿ ಹೋಗ್ಬಿಡ್ತೀವಿ ಆ ರೀತಿಯಿಂದ. ಯಾಕಂದ್ರೆ ಇದಕ್ಕೆ ಯಾಕೆ ಹಿಂಗಾಗತ್ತೈತಿ ಅಂತಂದ್ರೆ ಮೊದಲು ನಮ್ಮ ತಪ್ಪು ಭಾಳ ಇಲ್ಲಿ. ಯಾಕಂತ ಹೇಳಿದೆನಲ್ಲ ಈಗ, ಏನಂತ ನಾವು ಅಮೇರಿಕಕ್ಕೆ ಹೋಗ್ಬೇಕಂದ್ರೆ ಇಂಗ್ಲೀಷ್ ಕಲಿತು ಹೋಕ್ಕವು. ಹೋಗೋಕ್ಕಿಂತ ಮೊದಲು ಇಂಗ್ಲೀಷ್ ಸ್ಪೀಕಿಂಗ್ ಕ್ಲಾಸಿಗೆ ಹಚ್ತೇವೆ ನಾವು. ಆದ್ರೆ ಅವ್ರು ಕರ್ನಾಟಕಕ್ಕೆ ಬರ್ಬೇಕಂದ್ರೆ ಕನ್ನಡ ಕಲಿಯುದ್ಲೇ ಬರ್ತಾರೆ ಅವ್ರು. ಇಲ್ಲಿ ಬಂದು ಇಂಗ್ಲೀಷನ್ನು ಮಾತಾಡಿ ನಮ್ಮಷ್ಟು ಹದಗೆಡಿಸಿ, ಹೌದಿಲ್ಲ, ನಮ್ಮನ್ನು ನಾವು ಅವ್ರಂಗೆ ಮಾಡ್ತೇವೆ. ಒಮ್ಮೇನು ಅಮೇರಿಕದಾಗ ಬಂದಾನಂತ ಎರಡು ಸುಳ್ದು ಅಂತಕ್ಕೆ ನಾ ಏನು ಮಾಡ್ತಾನೆ, ಅಮೇರಿಕದವ ಆಗ್ಬಿಟ್ನೆ ಅವಾಗ ಕನ್ನಡ ಮರ್ತ ಬಿಡೋದು, ಇದನ್ನು ನನ್ನತನ ಮರ್ತ ಬಿಡೋದು. ನಾ ಏನಾದ್ನಿ, ಅವಂಗೆ ಅವನ ಪ್ರಭಾವ ನನ್ನ ಮ್ಯಾಲೆ ಬೀರಿತು, ಹೌದಿಲ್ಲ ರೀ? ಅವನ ಪ್ರಭಾವ ನನ್ನ ಮ್ಯಾಲೆ, ನಾ ಅವ್ನ ಫ್ಯಾನ್ ಆದ್ನೆ. ಅವ ಹೆಂಗೆ ಮಾಡ್ತಾನೆ ಹಂಗೆ, ಅವ ಹೆಂಗೆ ಕುಣಿತಾನೆ ಹಂಗೆ, ಹೌದಿಲ್ಲ? ಹಿಂಗೆ ಇರೋದ್ರಿಂದ ನಾವು ನಮ್ಮ ಸಂಸ್ಕೃತಿ, ನಮ್ಮ ಪರಂಪರೆ, ನಮ್ಮ ಭಾಷೆಯನ್ನು ನಾವೇನು ಮಾಡಕತ್ತಿದ್ದೀವಿ? ಹಾಳು ಮಾಡಕತ್ತಿದ್ದೀವಿ, ಹೌದಾ? ಅದಕ್ಕೆ B.C. Ramachandra Sharma PUC first year ಓದ್ಕೊಂಡಿರಲ್ಲ, ಎಂದಿಗಯ್ಯ ಎಂದಿಗೆ ನನ್ನ ನಾಡ ಮಂದಿಗೆ ತಿಳಿಯುವ ಹೊಳೆಯುವುದೆಂದಿಗೆ. ನೋಡಿ, ಎಂದಪ್ಪ ಇದು, ಎಂದು ತಿಳುವಳಿಕೆ ಬರ್ತೈತಿ, ಎಂದು ಶಾಣೆತನ ಬರ್ತೈತಿ, ಎಂದು ವಿಚಾರ ಬರ್ತೈತಿ ಅಂತ ಏಕಾರ ಹೇಳ್ತಾರೆ. ನಮಗೆ ಇಂಗ್ಲೀಷ್ ಹಂಗಾರೆ ಏನು ರೀ ಸರ ನೀವು ಹಿಂಗೆಲ್ಲ ಹೇಳ್ತೀರಿ, ನೀವು ಕನ್ನಡ ಮಾಸ್ತರ್ ಅದರಿ, ಹಂಗಾರೆ ಕನ್ನಡ ಬಿಟ್ಟು ಬೇರೆ ಭಾಷೆ ಬ್ಯಾಡ ಏನ್ರಿ? ಇಂಗ್ಲೀಷ್ ಇವತ್ತು ಶ್ರೀಮಂತ ಭಾಷೆ ಆಗೈತಿ. ಇಂಗ್ಲೀಷ್ ಏನಾಗೈತಿ? ಶ್ರೀಮಂತ ಮಾಡಿದವ್ರು ಯಾರು ಅದನ್ನು?
ಅದನ್ನು ಮಾಡಿದವ್ರು ಯಾರು? ಈಗ ನೀವು ನಾವೆಲ್ಲರೂ ಕೂಡ ಸಂಸ್ಕೃತ ಮಾತಾಡೋನಪ್ಪ, ಲ್ಯಾಟಿನ್ ಭಾಷೆ ಹೋಗಿಬಿಟ್ಟೈತಿ ಈಗ. ಲ್ಯಾಟಿನ್ ಮತ್ತು ನೋಡಿರಿ, ಗ್ರೀಕ್ ಮತ್ತು ಅರಿಸ್ಟಾಟಲ್, ಪ್ಲೇಟೋ ಇವರೆಲ್ಲ ಗ್ರೀಕ್ ಅವಾಗ ಲ್ಯಾಟಿನ್ ಭಾಷೆನ ಮಾತಾಡ್ತಿದ್ರು. ಹಂಗಾರೆ ಅರಿಸ್ಟಾಟಲ್ ಹುಚ್ಚೇನವ, ಪ್ಲೇಟೋ ಹುಚ್ಚೇನವ? ಅವು ಆಗ ಆ ಭಾಷೆ ಬಳಕೆಯಲ್ಲಿತ್ತು. ಬರ್ಬರ್ತಾ ಆ ಭಾಷೆಯನ್ನು ಮಾತಾಡೋದು ಬಿಟ್ಟರು ಜನ. ಯಾವುದು ಬಿಟ್ಟಿದ್ದನ್ನು ಈಗ ನೋಡಿರಿ, ನಿಮ್ಮದು ಒಂದಕ್ಕೆ ನಮ್ಮ ದೇಹದ ಒಂದು ಅಂಗ, ಒಂದು ಯಾವುದಾದ್ರೂ ಒಂದು ಅಂಗವನ್ನು ಒಂದು ಸುಮಾರು ಒಂದು 2 ತಿಂಗಳು ನೀವು ಬಳಕೆ ಮಾಡಬಾರ್ದು. ಅದನ್ನು ಕಟ್ಟಿ ಹಾಕೊಂಬಿಡ್ರಿ. ಒಂದು ಕೈ ಏನಾರ ಬಿದ್ದು ಪ್ಲಾಸ್ಟರ್ ಹಾಕಿ ಕಟ್ಟಿರ್ತಾರಲ್ಲ, ಹಂಗೆ ಕಟ್ಟಿ ಹಾಕೊಂಬಿಡ್ರಿ. ಈ ಕಟ್ಟಿ ಹಾಕೊಂಬಿಡ್ರಿ, 2 ತಿಂಗ್ಳು ಆದ್ಮೇಲೆ ತೆಗೀರಿ, ಅದಕ್ಕೆ ಏನಾಗಿರ್ತದೆ? ಅದು ಜಟಕ ಬಂದಿರ್ತದೆ, ಅದು ಅರ್ಧಂಗ ಅವು ಪ್ಯಾರಲಸಿಸ್ ಆಗಿರ್ತದೆ. ಅದು ಬಳಕೆ ಮಾಡಬೇಕು. ನಾವು ಎಷ್ಟು ಅದನ್ನ ಅದಕ್ಕೆ ನೋಡಿರಿ, ಕೈಗೆ ಕಾಲಿಗೆ ಪೆಟ್ಟಾದ್ರೆ ಡಾಕ್ಟರ್ ಏನಂತ ಸ್ವಲ್ಪ ಅಳಿಗಾಡ್ಸೋದನ್ನು ಕೈ ಬಟ್ ಹಿಂಗೆ ಹಿಂಗೆ ಮಾಡು ಹಂಗಂತಾನೆ. ಯಾಕೆ ಮೂಮೆಂಟ್ ಆಗ್ಬೇಕು, ರಕ್ತ ಚಲನವಲನ ಆಗ್ಬೇಕಲ್ಲೇ. ಅಂದಾಗ ಆ ಭಾಗ ಸಜೀವ ಆಕೈತಿ, ಇಲ್ಲ ಅಂದ್ರೆ ನಿರ್ಜೀವ ಆಕತ್ತ, ಅದು ಸತ್ತು ಹೋಗ್ಬಿಡ್ತೈತೆ. ಹಂಗನು ಹಂಗೆ ಭಾಷೆ ಹಂಗೆ ಇದೇನಾಗೈತೆ ಭಾಷೆ ಅನ್ನೋದನ್ನು ನಾವು ತಿಳಿಬೇಕು.